ಅಧ್ಯಾಪಕನಾಗಿ ನನ್ನ ಕೆರಿಯರು ಸಿಂಧನೂರಿನಿಂದ ಆರಂಭ ಆಯಿತು. ಮಾತುಕತೆ ಸಾಧ್ಯ ಅಂತ ಹೇಳಿ ಮಾತುಕತೆ ಮೂಲಕ ಈ ಲೋಕ ಬದಲಾಗ್ತಾ ಬಂದಿದೆ. ಚರಿತ್ರೆ ಒಳಗಡೆನಲ್ಲಿ ನಿರಂತರವಾದ ಕೀಟ್ಸು, ವರ್ಡ್ಸ್ವರ್ತು, ಇವರೆಲ್ಲರೂ, ಕುವೆಂಪು, ನಮ್ಮ ಇದು ಬುದ್ಧ, ಬಸವಣ್ಣ, ಇವರ ಅಂತಿಮವಾಗಿ ಯುರೋಪ್ನಲ್ಲಿ ಇಲ್ಲ ಇದು ರಾಜಪ್ರಭುತ್ವವನ್ನು ಇಲ್ದಂಗೆ ಮಾಡಬೇಕು ಅಂತೇಳಿ ಹದಿನಾರನೇ ಲೂಯಿಯನ್ನು ಗಿಲೋಟಿನ್ಗೆ ಹಾಕ್ತಾರೆ. ಮೊಟ್ಟ ಮೊದಲ ಬಾರಿಗೆ ರಾಜನೊಬ್ಬನನ್ನು ಗಲ್ಲಿಗೇರಿಸ್ತಾರೆ. ಪ್ರಭಾವ ಬೀರಿದವರಲ್ಲಿ ನನಗೆ ನಾನು ಬೇಂದ್ರೆ ಪದ್ಯಗಳನ್ನ ಹಾಡ್ತಿದ್ದೆ. ಮುಗಿಲ ಮಾರಿಗೆ ರಾಗರತಿಯ ನಂಜ ಏರಿತ್ತ ಆಗ ಸಂಜೆ ಆಗಿತ್ತ ಅಂತೇಳಿ ಅದೇ ದಾಟಲ್ಲಿ ಒಂದು ಪದ್ಯ ಬರೆದೆ. ಆಮೇಲೆ ಇವರು ಯಾರು ಜಿ ಪಿ ರಾಜರತ್ನ ಬೆಳ್ಳಿನ ಅವ್ರದ್ದು ನಾಲಿಗೆ ಸೀಳಿಸಿ ಏನು ಮಾಡಿದ್ರು ನಾನು ಮೂಗ್ನಲ್ಲಿ ಕನ್ನಡ ಪದ ಆಡ್ತೀನಿ ಅಂತೇಳಿ ಒಂದು ಪದ್ಯ ಇದೆಯಲ್ಲ, ಅದ್ರ ಥರನೇ ಒಂದು ಪದ್ಯ ಒಂದಷ್ಟು ಪದ್ಯಗಳು ಬರೆದೆ.
ನರ್ಕಕ್ಕೆ ನರ್ಕಕ್ಕೆ ಕಳಿಸಿ.
ಆಮೇಲೆ ಓಹೋ ಇದು ಇಮಿಟೇಷನ್ ಬರೆದ್ರೆ ಅವರವೇ ಪದ್ಯ ಆಗ್ಬಿಡ್ತವೆ ಇವು ಅಂತೇಳಿ ಪೂರ್ಣ ಬಿಟ್ಬಿಟ್ಟೆ. ಕಂಪ್ಲೀಟ್ ಯಾವ ಪ್ರಭಾವವೂ ಇಲ್ದಲೇ ನಾನು ಪದ್ಯಗಳು ಬಂದು ಆಮೇಲೆ ನನಗೆ ಯಾರ ಇದು ಬೇಂದ್ರೆ ಪದ್ಯಗಳು ಹಾಡ್ತಾ ಇದ್ನಲ್ಲ, ನಿಧಾನವಾಗಿ ಅವ್ರದ್ದು ಹುಬ್ಬಳ್ಳಿ ಅವ
ಇನ್ನೂ ಯಾಕೋ ಬರಲಿಲ್ಲವ
ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿ ಅವ ಆ ಥರದ ಪದ್ಯ. ಆಮೇಲೆ ಕುವೆಂಪು ಹಾಡುಗಳು, ಕುವೆಂಪು ಅವನ್ನ ಹಾಡುಗಳನ್ನು ನಾನು ಓ ನನ್ನ ಚೇತನ ನಾನು ಯಾವಾಗಲೂ ಹಾಡ್ತಿದ್ದೆ.
ಆಗೋನಿ ಅನಿಕೇತನ ಮಾನವ ಸಂದೇಶ.
ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಶಿವರುದ್ರಪ್ಪನವರ ಕವಿತೆಗಳನ್ನು ಓದೋಕ್ಕೆ ಶುರು ಮಾಡಿದೆ. ಇವು ಹಿಂಗೆಲ್ಲ. ಮತ್ತು ಬರ್ಗೂರು ಕವಿತೆಗಳು, ನೆತ್ತರಲ್ಲಿ ನೆಂದ ಹೂವು ಅಂತೇಳಿ ಬತ್ತಾ ಬಂದಿತ್ತು ಆವಾಗ ಒಂದು ಬರ್ಗೂರವರ ಪುಸ್ತಕ. ಈ ಥರ ಎಲ್ಲ ಕಲೆಕ್ಟ್ ಮಾಡಿದೆ. ಇವರವೆಲ್ಲ ಪೊಯೆಟ್ರಿ ಹೆಚ್ಚು ನಾನು ಗಮನ.
ಪೂಚಂತಿ ಅವ್ರದ್ದೇನು ಜಾಸ್ತಿ?
ತೇಜಸ್ವಿ ಭಾಳ ಮುಖ್ಯವಾಗಿ ಅವರ ಕಥೆಗಳು, ತೇಜಸ್ವಿ ಅದು ಅದು ಕೃಷಿಗೆ ಸಂಬಂಧಪಟ್ಟಂಥ ಸಹಜ ಕೃಷಿ ಪುಸ್ತಕ, ಆ ಥರದವೆಲ್ಲ ನನ್ನ ಮೇಲೆ ಭಾಳ ಪರಿಣಾಮ ಬೀರಿದ್ದಾವೆ. ಕುವೆಂಪು ಕಾದಂಬರಿಗಳು ಅವನ್ನ ನಾನು ಓದಿ ವಿಶೇಷವಾಗಿ ನನಗೆ ಅದು ಅದಕ್ಕಿಂತ ಮುಖ್ಯವಾಗಿ ನನಗೆಲ್ಲೋ ಒಂದು ಕಡೆಯಲ್ಲಿ ಈಗ ನನ್ನ ಎಕ್ಸ್ಪೀರಿಯನ್ಸ್ಗಳನ್ನು ದಾಖಲೆ ಮಾಡಬೇಕು ಅನ್ನೋಂಥ ಒಂದು ಇನ್ಸ್ಪಿರೇಷನ್ ಬಂತು. ಒಟ್ಟಾರೆಯಾಗಿ ಎಲ್ಲ ಬರವಣಿಗೆ ಶಕ್ತಿ ಏನು ಅಂತ ಗೊತ್ತಾಯಿತು. ಬರವಣಿಗೆ ಅಂದರೆ ಏನು? ಈ ನಾನು ಚರಿತ್ರೆಯನ್ನು ಎಮ್ ಎನಲ್ಲಿ ತಗೊಂಡಲ್ಲ, ಎಮ್ ಎನಲ್ಲಿ ಚರಿತ್ರೆ ನಂದು ಸಬ್ಜೆಕ್ಟು. ಎಲ್ಲರೂ ವಿಶ್ ಕವಿತೆ ಬರೆಯೋರು ಅಥವಾ ಇನ್ನೇನೋ ಕತೆ ಬರೀತಾರೆ ಅಂತಂದರೆ ಅವರು ಕನ್ನಡದರೇ ಅಂತೇಳಿ. ಆದರೆ ನಂದು ನಂದು ಚರಿತ್ರೆ. ಆ ಚರಿತ್ರೆಯಲ್ಲಿ ಅಕ್ಷರಗಳ ಮತ್ತು ದಾಖಲಾತಿಯ ಅವಶ್ಯಕತೆ ಎಷ್ಟಿರುತ್ತೆ ಅಂತೇಳಿ ನನ್ನ ಅರಿವಿಗೆ ಬಂದ ಮೇಲೆ ಬರವಣಿಗೆಯನ್ನು ಸೀರಿಯಸ್ ತಗೊಂಡು ಬರೆಯೋಕ್ಕೆ ಶುರು ಮಾಡಿದೆ. ಇದು ನನ್ನ ಇನ್ಸ್ಪಿರೇಷನ್ಗೆ ಸಂಬಂಧಪಟ್ಟಂತೆ ಹೇಳಬೇಕಾದಂಥ ವಿಚಾರಗಳು. ಅಧ್ಯಾಪಕನಾಗಿ ನನ್ನ ಕೆರಿಯರು ಸಿಂಧನೂರಿನಿಂದ ಆರಂಭ ಆಯಿತು. ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಸಿಂಧನೂರು, ರಾಯಚೂರು ಜಿಲ್ಲೆ ಸಿಂಧನೂರು. ನನಗೆ ಆಯ್ಕೆಯಲ್ಲಿ ಲಾಯರು ಇಲ್ಲ ಮೇಷ್ಟ್ರು ಅಂತೇಳಿ ನನ್ನ ಉದ್ದೇಶ ಇರೋದು ಮೇಷ್ಟ್ರು ಆಗಬೇಕು ಅನ್ನೋದೇ ನನ್ನ ಅರಿವಿನ. ನಾನು ಯಾವುದನ್ನು ಒಂದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ನು ತಗೊಳ್ಳಿಲ್ಲ. ಎಂಬತ್ತೈದರಲ್ಲಿ ಎಮ್ ಎ ಆಯಿತು, ಎಂಬತ್ತೈದರಲ್ಲಿ ಮೇಷ್ಟ್ರಾದೆ.
ಡೈರೆಕ್ಟ್
ಹಾಂ, ಡೈರೆಕ್ಟ್ ಅಪಾಯಿಂಟ್ಮೆಂಟು ಸಿಂಧನೂರು ಅಲ್ಲಿಗೆ ಹೋದೆ.
ಡೈರೆಕ್ಟು ಸಿಂಧೂರ್
ಆ ಅಲ್ಲಿ ನನ್ನದು ಏನು ಅಂತಂದ್ರೆ ಮಾತುಕತೆ ಸಾಧ್ಯ ಅಂತ ಹೇಳಿ. ಮಾತುಕತೆ ಮೂಲಕ ಈ ಲೋಕ ಬದಲಾಗ್ತಾ ಬಂದಿದೆ. ಚರಿತ್ರೆ ಒಳಗಡೆನಲ್ಲಿ ನಿರಂತರವಾದ ಇಂಟರ್ ಆ್ಯಕ್ಷನ್ ಏನು ಮಾಡ್ತಾ ಡಿಸ್ಕೋರ್ಸ್ ಅಂತ ಹೇಳಿ ಕರಿತೀವಿ ಅದನ್ನ, ಅನುಸಂಧಾನ ಅಂತೇಳಿ. ಈ ಅನುಸಂಧಾನದ ಮೂಲ ನನಗೆ ಸೋಷಿಯಲ್ ಚೇಂಜ್ ಕಡೆಗೆ ನನ್ನ ಗಮನ ಜಾಸ್ತಿ ಆಗ್ಬಿಡ್ತು. ಬಂಡ್ ಬಂಡಾಯ ಚಳವಳಿ ಮತ್ತು ರೈತ ಚಳವಳಿ, ದಲಿತ ಚಳವಳಿಗಳ ಜೊತೆಗಿನ ಸಂಪರ್ಕ ಸ್ವಲ್ಪ ಜಾಸ್ತಿ ಆಯಿತು. ಇಲ್ಲಿ ನಮ್ಮ ಜನಾರ್ದನ್ ಅಂತೇಳಿ ರೈತ ಸಂಘದರಿದ್ದರು, ಮತ್ತು ನಟರಾಜ್ ವನವಳ್ಳಿ ಅಂತೇಳಿ, ನಟರಾಜ್ ಉಳಿಯಾರ್, ಮತ್ತು ನಂಜುಂಡಸ್ವಾಮಿಗಳ ಜೊತೆಗಿನ ನೇರ ಸಂಪರ್ಕ ನನಗೇನಿರಲಿಲ್ಲ, ಅಥವಾ ಕೃಷ್ಣಪ್ಪರ ಜೊತೆಗಿನ ನೇರ ಸಂಪರ್ಕ. ನಾನು ಲೋಕಲ್ಲೇ ಗ್ಲೋಬಲ್ಲು ಅಂತೇಳಿ ನನ್ನೊಂದು ಪಾಲಿಸಿ.
ಓಕೆ.
ನನ್ನ ಲೋಕಲ್ಲುನಲ್ಲಿರುವ ನಾಯಕರೇ ನನಗೆ ದೊಡ್ಡ ನಾಯಕರುಗಳು. ನನಗೆ ಗಾಂಧಿಯ ನಾಯಕತ್ವ ಬೇಕಾಗಿಲ್ಲ, ನಾನು ಊರಲ್ಲೇ ನನಗೆ ಗಾಂಧಿಗಳಿದ್ದಾರೆ, ಅವ್ರನ್ನ ಹುಡುಕೊಂಡು ನಾನು ಬೆಳೆದಿದ್ದೀನಿ. ನಾನು ನನಗೆ ನಾನು ಅದರೊಳಗಡೆ ಗಾಂಧಿ ಇರುವಾಗ ನಾನು ಯಾಕೆ ಅಲ್ಲ ಗಾಂಧಿ ಹತ್ರ ಹೋಗೋಕ್ಕೆ ಮೇಲೆ ಕುಂಡ್ರಿಸ್ಬಿಟ್ಟವ್ರೆ, ಸಿಕ್ಕಾಬಟ್ಟೆ ಮೇಲೆ ಕುಂಡ್ರಿಸ್ಬಿಟ್ಟು ಗಾಂಧಿನ ತಗೊಂಡೋಗಿ ಅರಳಿ ಮರದ ತುದಿ ಕುಂಡ್ರಿಸ್ಬಿಟ್ಟು ನಮ್ಮಿಂದ ದೂರ ಮಾಡಿ ಅವ್ರು ಹೇಳೋ ಮಾತು ಕೇ ನಮಗೆ ಕೇಳ್ತಾ ಇಲ್ಲ, ನಾವು ಹೇಳೋ ಮಾತು ಅವ್ರಿಗೆ ಕೇಳ್ತಾ ಇಲ್ಲ. ಅಂಬೇಡ್ಕರ್ನು ಅಷ್ಟೇ, ಆ ಮಾರ್ಕ್ಸ್ ಅಷ್ಟೇ, ಬುದ್ಧನನ್ನು ಅಷ್ಟೇ, ಅವ್ರನ್ನ ದೇವ್ರುಗಳನ್ನ ಮಾಡಿಬಿಟ್ಟು ಇಟ್ಬಿಟ್ರೆ ಪ್ರಯೋಜನ ಆಗಲ್ಲ. ನಮ್ಮ ಜೊತೆ ಎಳ್ಕೊಂಬರ್ಬೇಕು, ನಮ್ಮ ಜೊತೆ ಕುಂಡ್ರಿಸ್ಕೋಬೇಕು ಅವ್ರನ್ನ. ಸೊ ಆ ಹಿನ್ನೆಲೆ ಒಳಗಡೆ ನನಗೆ ಲೋಕಲ್ಲು ನಾಯಕತ್ವ ಏನಿತ್ತಲ್ಲ ಅದರ ಇನ್ಸ್ಪಿರೇಷನ್ ಜಾಸ್ತಿಯಾಗಿ ನಾನು ಆ ಚಳುವಳಿಗಳ ಪ್ರಭಾವಕ್ಕೊಳಗಾದ್ಮೇಲೆ ನಾನು ನನ್ನ ಅಧ್ಯಾಪನದ ಸ್ವರೂಪ ಚೇಂಜ್ ಆಯಿತು. ನಾನು ಯಾಕೆ ಮಾತಾಡಬೇಕು, ಯಾಕೆ ಪಾಠ ಮಾಡಬೇಕು? ಈಗ ಪಾಠ ಮಾಡೋದು ಅಂತಂದರೆ ಬರೀ ನಾನು ತಿಂಗಳು ಸಂಬಳ ಕೊಡ್ತಾರೆ, ನಾನು ಪಾಠ ಅಲ್ಲಿ ಹೋಗಿ ಏನು ಸಿಲೆಬಸ್ ಇರುತ್ತೆ ಅದು ಹೇಳ ಅಲ್ಲ ಅಂತ.
ಹಾಂ ಹಾಂ ಹಾಂ
ಹೈಯರ್ ಎಜುಕೇಷನ್ನಿನ ಆಲೋಚನೆ ನನಗೆ ಅವಾಗಲೇ ಶುರು ಆಯಿತು. What is higher education ಅಂತ ಚಿನ್ ಚಿಂತ ಚಿಂತನೆ ಶುರು ಮಾಡಿದೆ.
ಮಾನೋಟ ಮಾನೋಟಮಿ ಚೇಂಜ್ ಮಾಡಕ್ಕೆ ಹೋದ್ರಿ.
ಸ್ವಲ್ಪ ದಿವಸ ನಾನು ಬಿಡಲಿಲ್ಲ. ನಾನು ಸ್ವಲ್ಪ ದಿವಸಲೂ ನಾನು ಹೋಗಿ ಕಾಲ ಕಳೆದು ಏನೋ ಒಂದು ನಂದು ಸಿಲೆಬಸ್ ಮುಗಿಸೋದು ಅಂತ ಆಗಲೇ ಇಲ್ಲ.
ಹ್ಞೂ ಹ್ಞೂ
ನಾನು ಮತ್ತು ನನ್ನ ವಿದ್ಯಾರ್ಥಿಗಳು ನಾವು ಭಾಳ ವಿ ಮುಖ್ಯವಾದ ವಿಚಾರಗಳನ್ನು ಚರ್ಚೆ ಮಾಡ್ತಾ ಇರ್ತೀವಿ. ಅದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಚಳುವಳಿ ಇರ್ಬೋದು, ಅಥವಾ ನ್ಯಾಷನಲ್ ಮೂಮೆಂಟಿನ ಇನ್ನಿತರ ಆಯಾಮಗಳಿರ್ಬೋದು, ವಿದ್ಯಾರ್ಥಿ ಚಳುವಳಿಗಳಿರ್ಬೋದು, ಅಥವಾ ರಾಜಪ್ರಭುತ್ವ ಹೆಂಗೆ ಡೆವಲಪ್ ಆಯಿತು, ಮಧ್ಯಯುಗ, ಪ್ರಾಚೀನ ಯುಗ, ಆಧುನಿಕ ಕಾಲದ ಸಂದರ್ಭದಲ್ಲಿ ನಾವು ಯಾವ ರೀತಿ ಸ್ವಾತಂತ್ರ್ಯದ ಹರಣ ಆಯಿತು ಅನ್ನುವಂಥ ಪರಿಕಲ್ಪನೆಗಳನ್ನು ಪಾಠ ಮಾಡ್ತಿದ್ನಲ್ಲ. ಓಹೋ, ಇದು ಬರೀ ಸಿಲೆಬಸ್ ಅಲ್ಲ, ಇದು ಇದು ನಮ್ಮ ಸಮಾಜದ ಒಳಗಡೆನಲ್ಲಿ ವ್ಯಕ್ತಿತ್ವಗಳನ್ನು ಬೆಳೆಸುವಂಥ ಕೆಲಸ ಚರಿತ್ರೆಯ ಮೂಲಕ. ಇದು ಹಿಸ್ಟ್ರಿ ಆಗಿರ್ಬೋದು, ಕೆಮಿಸ್ಟ್ರಿ ಆಗಿರ್ಬೋದು, ಅಲ್ಟಿಮೇಟ್ ಸಮಾಜ ಇರುತ್ತೆ. ಸಮಾಜದ ಆರೋಗ್ಯವನ್ನು ಕಾಪಾಡುವಂಥ ಪ್ರತಿ ಪ್ರಕ್ರಿಯೆ ಇದು. ಆಮೇಲೆ ಹೈಯರ್ ಎಜುಕೇಷನ್ ಒಳಗಡೆ ಅಂತೂ ತುಂಬ ಕೆಲಸ ಇರುತ್ತೆ.
ಹೌದು.
ಇಲ್ಲೇನು ಎರಡು ಪೀರಿಯಡ್ ಪಾಠ ಮಾಡೋದು ಅಂತ ಹೇಳ್ತಾರೆ, ಎರಡು ಪೀರಿಯಡ್ಗೆ ಇಪ್ಪತ್ತು ಗಂಟೆ ಓಡೋದು ಓದಬೇಕು. ನೀವು ನೀವು ಬಾಯ್ ಬಡ್ಕೊಂಡ್ರಾಗಲ್ಲ. ನನ್ನ ವಿದ್ಯಾರ್ಥಿಗಳು ಈಗಲೂ ಹೇಳ್ತಾರೆ, ಸರ್ ನೀವು ಹೆಂಗೆ ನೀವು ನಿಮ್ಮ ಪೀರಿಯಡ್ ಓದೋದು ಗೊತ್ತಾಗ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಅವಕಾಶ ಕೊಡ್ತಿದ್ದೆ. ಇದು ಒಬ್ಬ ಅಧ್ಯಾಪಕನ ಪೀರಿಯಡ್ ಅಲ್ಲ. ಒಂದು ಗಂಟೆ ಕ್ಲಾಸ್ ಇದೆಯಲ್ಲ, ಆ ಕ್ಲಾಸ್ ಅಧ್ಯಾಪಕಂದಲ್ಲ. ನೂರು ಜನ ವಿದ್ಯಾರ್ಥಿಗಳಿದ್ರೆ ನೂರು ಜನ ವಿದ್ಯಾರ್ಥಿಗಳದ್ದು
ಜೊತೆ ಮೆಚುರಿಟಿ ಮೈಂಡ್ ಇರುತ್ತೆ ಅವ್ರಿಗೆ,
ಮೆಚುರಿಟಿ ಇರುತ್ತೆ. ಮತ್ತು ಅವ್ರದ್ದು ಕ್ಲಾಸ್ ಅದು. ನೂರು ಜನ ಪ್ಲಸ್ ನಾನು ನೂರ ಒಂದು, ನೂರ ಒಂದು ಜನ ನಾವು ಅಲ್ಲಿ ಕೂತಿರ್ತೀವಿ.
ಹೌದು
ನೂರ ಒಂದು ಗಂಟೆಗಳನ್ನು ಒಂದು ಗಂಟೆಯಲ್ಲಿ ಸೃಷ್ಟಿಸ್ತಿರ್ತೀವಿ.
ಹೌದು.
ಒಂದು ಗಂಟೆಯಲ್ಲಿ ನೂರ ಒಂದು ಗಂಟೆಯನ್ನು ಸೃಷ್ಟಿಸೋದು ಹೈಯರ್ ಎಜುಕೇಷನ್ನು ಅಥವಾ ಯಾವುದೇ ಎಜುಕೇಷನ್ನು. ಎಜುಕೇಷನ್ ಒಂದು ಗಂಟೆನ ಒಂದು ಗಂಟೆನಲ್ಲೇ ಸಾಯಿಸ್ಬಿಟ್ಟು ಬರೋದಲ್ಲ ವಿದ್ಯಾರ್ಥಿಗಳನ್ನ. ವಿದ್ಯಾರ್ಥಿಗಳು ಯೋಚನೆ ಮಾಡ್ದಂಗೆ ನಾನು ಹೇಳಿದ್ದನ್ನು ಕೇಳಬೇಕು ಅಂತ ಅಲ್ಲ. ಅಲ್ಲಿ ಡಿಸ್ಕಷನ್ಗೆ, ಪ್ರಶ್ನೆಗಳಿಗೆ, ಒಂದು ಆಲೋಚನೆಗೆ, ಬರವಣಿಗೆಗೆ, ಭಿನ್ನಾಭಿಪ್ರಾಯಗಳಿಗೆ ಅವಕಾಶ ಇರಬೇಕು. ಹೈಯರ್ ಎಜುಕೇಷನ್ ಅಂತಂದರೆ ತಮಾಷೆ ಅಂತ ತಿಳ್ಕೊಂಬಿಟ್ಟಿದ್ದೀವಿ ನಾವು. ಹೈಯರ್ ಎಜುಕೇಷನ್ ಬಿ ಎ ಆಯ್ತು, ಬಿ ಎ ಆಗೋ ಅಷ್ಟೊತ್ತಿಗೆ ಅವರು ಮುಖ್ಯಮಂತ್ರಿ ಆಗೋಕ್ಕೋ, ಎಮ್ ಎಲ್ ಎ ಆಗೋಕ್ಕೋ, ಅಥವಾ ಇನ್ಯಾವುದೋ I A S ಆಗೋಕ್ಕೋ, K S ಕೆಲಸ ಮಾಡೋದು, ತಹಸೀಲ್ದಾರ್ ಆಗೋಕ್ಕೋ ಸಿದ್ಧ ಆಗಿರಬೇಕು. ಏನು ಎಕ್ಸಾಮ್ ಬರೆದ್ಬಿಟ್ರೆ ದೊಡ್ಡವರಾಗ್ಬಿಡ್ತಾರಾ? ಬಿ ಎ ಅಥವಾ B S C, B com ಅಥವಾ ಇಂಜಿನಿಯರಿಂಗ್, ಮೆಡಿಕಲ್ ಓದ್ಬಿಟ್ಟು ಒಂದು ಯಾವುದೋ ಒಂದು ಎಕ್ಸಾಮ್ಗಳನ್ನು ನೆನಪಿನ ಶಕ್ತಿ ನಿನಗೆ ಚೆನ್ನಾಗಿದ್ಬಿಟ್ರೆ ನೀನು I A S K S ಆಗಿಬಿಡ್ಬೋದು.
Not
ನೆನಪಿನ ಶಕ್ತಿ ಅದಲ್ಲ. ಆ ಒಂದು ಮೂರು ವರ್ಷದಲ್ಲಿ ಅಲ್ಲಿ ಡಿಗ್ರಿ ಆಗಿರುತ್ತಲ್ಲ, ಅಲ್ಲಿ ತಯಾರಾಗಿರಬೇಕು ಅವರು. ಅನಿಮಲ್ ಹಸ್ಬೆಂಡ್ರಿಗೆ ಹೋಗಲಿ, ದನ ಸಾಕಕ್ಕೆ ಹೋಗಲಿ, ಕೃಷಿ ಮಾಡೋಕ್ಕೋಗ್ಲಿ, ರಾಜಕಾರಣ ಮಾಡೋಕ್ಕೋಗ್ಲಿ, ಧರ್ಮಕಾರಣ ಮಾಡೋಕ್ಕೋಗ್ಲಿ, ಅಥವಾ ಯಾವುದೋ ಒಂದು ಕ್ಲರ್ಕ್ ಆಗಲಿ, ಅಥವಾ I A S K S ಯಾವುದಕ್ಕೆ ಹೋದರೂ ಬೇಸ್ ಡಿಗ್ರಿನಲ್ಲೇ ಅವರು ತಯಾರಿ ಆಗಿರಬೇಕು. ಮೂರು ವರ್ಷ ಕೊಡೋದೇನು ತಮಾಷೆಗ? ಮೂರು ವರ್ಷ ಬೇಕಾ ಸಿಲೆಬಸ್ಸನ್ನು ಪಾಸ್ ಮಾಡೋದಕ್ಕೆ? ಮೂರು ತಿಂಗಳು ಸಾಕು. ಯಾಕಿಟ್ಟವ್ರೆ ಅವು ಬೀಜಗಳು? ಸಿಲೆಬಸ್ ಅಂದರೆ ಸಿಲಬಿ ಅಂದರೆ ಬೀಜ ಅಂತ. ಆ ಬೀಜಗಳನ್ನು ನಾವು ಅವರೆಲ್ಲ ಸೇರಿ ವಿದ್ಯಾರ್ಥಿಗಳ ಮನಸ್ಸಿಗೆ ಅವುಗಳನ್ನು, ಆ ಮನಸ್ಸು ಅನ್ನುವ ಹೊಲಕ್ಕೆ ಅದನ್ನು ಬಿತ್ತನೆ ಮಾಡಿ ಎಲ್ಲ ಸೇರಿ ಬೆಳೆ ತೆಗಿಬೇಕು. ನಾವೇ ಮಾಡ್ತಿದ್ದೀವಿ ಗೊತ್ತಾ? ಬೀಜ ಕೊಡ್ತಿದ್ದೀವಿ, ಬೀಜ ಇಸ್ಕೊಂತಿದ್ದೀವಿ. ಎಕ್ಸಾಮು ಸಿಲೆಬಸ್ಸಲ್ಲಿ ಬೀಜಗಳನ್ನು ಕೊಡೋದು. ಸಿಲೆಬಸ್ ಬಿಟ್ಟೇನು ಹೇಳಕ್ ಹೋಗಲ್ಲ. ಹೇಳ್ತಾರೆ, ಕೆಲ ಹೇಳಿದ್ರೆ ಅದಲ್ಲ ಪ್ರಶ್ನೆ, ಹಂಗಲ್ಲ. ಅವ್ರನ್ನ ತೊಡಗಿಸ್ಬೇಕು. ಹತ್ತು ಚಾಪ್ಟರ್ ಇದ್ದರೆ ನೂರು ಚಾಪ್ಟರ್ ಓದಿಸ್ಬೇಕು. ಅದಕ್ಕೆ ಒಂದು ವರ್ಷ ಆರು ತಿಂಗಳು ಕೊಟ್ಟವ್ರಲ್ಲ, ಆರು ತಿಂಗಳಿಗೆ ಸೆಮಿಸ್ಟ್ರು. ನಾವು ನಮ್ಮ ಕಾಲಘಟ್ಟದಲ್ಲಿ ಬಹುತೇಕ ನಾವು ಆನ್ಯುವಲ್ ಎಕ್ಸಾಮ್ಗಳಲ್ಲಿ ಮಾಡಿದ್ವು.
ಎಕ್ಸಾಮ್ಸು.
ಆ ಒಂದು ವರ್ಷ ಏನು ಯಾತ ಕೊಟ್ಟವ್ರೆ? ಒಂದು ವರ್ಷದ ಅವಧಿ ಒಳಗಡೆನಲ್ಲಿ ಎಲ್ಲ ಆಯಾಮಗಳಲ್ಲಿ ನೀವು ಚರಿತ್ರೆಯನ್ನು ನೋಡುವ ಕ್ರಮವನ್ನು ಕಲಿಸಬೇಕು. ಅದು ಸಮಾಜಕ್ಕೆ ಚರಿತ್ರೆ, ರಾಜಕೀಯ ಚರಿತ್ರೆ, ಕ ಸಾಂಸ್ಕೃತಿಕ ಚರಿತ್ರೆ, ಕೃಷಿ ಚರಿತ್ರೆ, ನೀರಿನ ಚರಿತ್ರೆ, ಲೋಕ ಚರಿತ್ರೆಯನ್ನು ನಿನ್ನ ಅರಿವಿನ ವ್ಯಾಪ್ತಿಗೆ ತರಬೇಕು. ಆಗ ಜನರ ಮಧ್ಯೆ ಮತ್ತು ಯಾಕೆ ಈಗ ಇಷ್ಟೆಲ್ಲ ಡಿಗ್ರಿ ಆಗಿರುತ್ತೆ, ಎಲ್ಲ ಓದಿರ್ತಾರೆ, ಕಾಂಪಿಟೇಟಿವ್ ಎಕ್ಸಾಮ್ ಭ್ರಷ್ಟರಾಗ್ತಾರಲ್ಲ, ಯಾಕೆ? ಸಮಾಜನ ಅರ್ಥ ಮಾಡಿಸಿರಲ್ಲ. ನಾವು ಸಮಾಜನ ಅರ್ಥ ಮಾಡಿಸಿರಲ್ಲ.
Exactly
ನನಗೆ ಸಂಬಳ ಕೊಡೋದು ಎಲ್ಲಿಂದ ಬರುತ್ತೆ ಅಂತ ಹೇಳಿರಲ್ಲ. ನನ್ನ ವಿದ್ಯಾರ್ಥಿ ದೆಸೆಯಲ್ಲಿ ನನಗೆ ಲಕ್ಷಾಂತರ ಖರ್ಚಾಗಿರುತ್ತೆ, ಅದನ್ನು ಯಾರು ಕೊಡ್ತಾ ಇದ್ದಾರೆ ಅಂತ ಹೇಳ್ಕೊಡಲ್ಲ. ಆ ಬಿಲ್ಡಿಂಗು ನಾ ಯಾರೋ ನಮ್ಮ ಅಪ್ಪಂದು ಅಂತ ತಿಳ್ಕೊಂಡಿರ್ತೀವಿ. ಕೋಟಿ ಕೋಟಿ ಬಿಲ್ಡಿಂಗು ಸಮಾಜದ ಒಂದೊಂದು ರಾಗಿ ಕಾಳನ್ನೆಲ್ಲ ಸೇರಿಸಿ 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 ಸಮುದಾಯ ಕಟ್ಟಿಕೊಟ್ಟಿರುತ್ತೆ. ಸರ್ಕಾರ ಅಂತಂದ್ರೆ ಸಮುದಾಯ, ಜನ, ದುಡಿಯೋ ಜನ ಅವ್ರು ಕಟ್ಟಿಕೊಟ್ಟಿರ್ತಾರೆ. ಅವರು ಹಣದಲ್ಲಿ ನಾವು ಓದ್ತಿರ್ತೀವಿ.
ಎಕ್ಸಾಕ್ಟ್ಲಿ.
ಓದೋದು ಬಿಡೋದು ನಿಮ್ಮಿಷ್ಟಲ್ಲ, ಓದಲೇಬೇಕು. ನೀನು ಡಿಗ್ರಿಗೆ ಬಂದ್ಮೇಲೆ ಅಥವಾ ಮತ್ತೊಂದು ಕಲ್ಗು ಸೇರ್ಕೊಂತೀಯಲ್ಲ, ಏ ನಾನು ಓದಿರೋ ಓದ್ತೀನಿ ಬಿಟ್ಟರು ಬಿಡ್ತೀನಿ ಅಲ್ಲಪ್ಪ. You have to go, you have to read, you have to write, you have to think. ನೀನು ಡಿಗ್ರಿ ಆಗೋ ಅಷ್ಟೊತ್ತಿಗೆ ನೀನು ಸಿದ್ಧಗೊಳ್ಬೇಕು. ಸಮುದಾಯದ ಇದನ್ನ ಏನೋ ಋಣ ತೀರ್ಸಕ್ಕೆ ನೀನು ಸಿದ್ಧ ಆಗಿರ್ಬೇಕು. ನೀನು ಮನೆ ಕಡೆಗೆ ಹೋಗು, ನೀನು ಮನೆ ಕಡೆಗೆ ಹೋಗಪ್ಪ, ಮನೆ ಕಡೆಗೆ ಹೋಗಿದ್ದೀನಿ ಅಂತ ಹೇಳ್ತಾರೆ. ನಾನು ಮನೆ ಕಡೆಯಲ್ಲಿ ಇದೀನಿ ಸಾ ಅಂತಾರೆ ನಮ್ಮ ಹುಡುಗರಿಗೆ. ಅದೇ ಹೇಳ್ಕೊಡಲ್ಲ ನಾನು. ಏ ಏನು ಉದ್ಯೋಗ ಮಾಡ್ತಿದ್ದೀನಿ ಅಂತ ಹೇಳಯ್ಯ, ಹೇಳಮ್ಮ ನೀನು ಮನೆ ಕೆಲಸ ಮಾಡ್ತಿದ್ರು ಅದು ಉದ್ಯೋಗ, ದೊಡ್ಡ ಉದ್ಯೋಗ ಅದು, ಅದನ್ನು ಹೇಳು ಅಂತ ಹೇಳ್ಕೊಡ್ತೀವಿ. ಇದು ನಾವು ಒಳಗಡೆ ಮಾಡ್ಬೇಕಾದಂಥ ಬದುಕು. ಅದು ಬಿಟ್ಟುಬಿಟ್ಟು ನೀನೇನೋ ನನ್ನ ಸಿಲೆಬಸ್ ರೆಡಿ ಮಾಡಿದ್ದೀನಿ, ರ್ಯಾಂಕ್ ಬಂದರು ನೂರಕ್ಕೆ ನೂರು ಬಂತು, ನೂರಕ್ಕೆ ನೂರು ಬಂತು ಸರಿ, ಎಷ್ಟು ಸಿಲ ಎಷ್ಟು ಚಾಪ್ಟ್ರಿಗೆ?
Yes. ಹಾಂ ಹಾಂ
ಹತ್ತು ಚಾಪ್ಟ್ರಿಗೆ ನೂರಕ್ಕೆ ನೂರು ಬಂತು. ನೀನು ಓದ್ಬೇಕಾರದು ಎಷ್ಟು? ನೂರು ನೂರು ಚಾಪ್ಟ್ರು.
ಹೌದು.
ತೊಂಬತ್ತು ಚಾಪ್ಟ್ರಿಗೆ ನೀನು ನಿಲ್ಲು ಝೀರೋ, ಹತ್ತು ಚಾಪ್ಟ್ರಿಗೆ ನೂರಕ್ಕೆ ನೂರು. ಎಸ್ ಡಿ ಎ ಪಾಸ್ ಆಗಲ್ಲ ಬರೀ ಬಿ ಎನಲ್ಲಿರೋ ಅಂತ ಸಿಲೆಬಸ್ ಓದಿರೆ. ಸಿಲೆಬಸ್ಸು ಬೀಜ, ಬೀಜವನ್ನು ಬಿತ್ತಬೇಕು, ಅದನ್ನು ಬೆಳಿಬೇಕು, ಆಗ ರಾಶಿ ಆಗುತ್ತೆ.
ಹ್ಞೂ ಹೌದು.
ದೊಡ್ಡ ಪ್ರಮಾಣದಲ್ಲಿ ನೀವು ಸಿದ್ಧಗೊಳ್ತೀರಾ ಸಮುದಾಯದ. ಅದಕ್ಕೆ ನಾನು ಹೇಳೋದು ರೆಸ್ಪಾನ್ಸಿಬಿಲಿಟಿನೇ ಇಲ್ಲ ನಮ್ಮಲ್ಲಿ. ಇದ್ದಾರೆ ಅವರಷ್ಟು ಅವರೇ ಏಕಲವ್ಯ ಪ್ರಜ್ಞೆ ಒಳಗಡೆನಲ್ಲಿ. ಈಗ ನಾವು ಅದನ್ನೇ ರೀತಿಯಲ್ಲಿ ಯಾವುದೋ ಚಳುವಳಿ ಜೊತೆನಲ್ಲಿ ಬೆಳೆದರು, ಯಾವುದೋ ಏನೋ ಒಂದು ರೀಡಿಂಗ್ ಸಿಕ್ಕಿ ನಿಮಗೆ ಇನ್ಸ್ಪಿರೇಷನ್ ಒಳಗಡೆನಲ್ಲಿ ನೀವು ಬದಲಾದವರು, ಓಕೆ, ಅದನ್ನು ನಾನು ಇಲ್ಲ ಅಂತ ಹೇಳಲ್ಲ. ಇದ್ದಾರೆ ಒಂದು ten fifteen percent. What about eighty five percent?
ಹ್ಞೂ ಅವ್ರ ಕತೆ ಏನು ಮತ್ತೆ?
ಅವ್ರ ಕತ್ ಎಲ್ಲ ಜೀವನ ವಿಭಾಗಗಳ ಒಳಗಡೆ ಹೋದರು ಅಲ್ಲಿ ಅದ್ಭುತಗಳು ಸೃಷ್ಟಿಯಾಗಬೇಕು, ನಿರಂತರ ಚಲನೆ ಸೃಷ್ಟಿಯಾಗಬೇಕು. ಮೌಢ್ಯಗಳು, ಮತ್ತೊಂದು ಅಸಮಾನತೆ, ಅಸ್ಪೃಶ್ಯತೆಯು, ಆಮೇಲೆ ಯಾರಿಗೆ ದುಡಿಮೆಯ, ಈಗ ಯಾರನ್ನೋ ಈಗ ಬಡವರು ಅಂತ ಕರೀತಾರೆ, ಅವರು ಬಡವರಲ್ಲ, ಅವರು ದುಡಿಯುವ ಜನ. ಈ ಪರಿಕಲ್ಪನೆಗಳನ್ನು ಹೆಣ್ಮಕ್ಳು ಜೆಂಡರಿಗೆ ಜೆಂಡರಿಗೆ ಸಂಬಂಧಪಟ್ಟಾಗ ನಾವು ಹೇಳ್ಕೊಡ್ಬೇಕು. ಎಲ್ಲಿ ಹೇಳ್ಕೊಟ್ಟಿದ್ದೀವಿ? ಈಗಲೂ ಹೆಂಗೆಂಗೆ ಮಾತಾಡ್ತೀವಿ ನಾವು ಗಂಡಸರು. ಯಾಕೆ? ಪ್ರೈಮರಿಯಿಂದ ಅದಾಗಿರಬೇಕು. ಜೆಂಡರ್, ಬಣ್ಣ ಯಾವುದು ಶ್ರೇಷ್ಠ ಬಣ್ಣ ಅಂತಂದ್ರೆ ನಿಮ್ಮ ಪಾಠಗಳ ಒಳಗಡೆ ಆಗಿರಬೇಕು. ಯಾವ ಬಣ್ಣವೂ ಎಲ್ಲವೂ ಬ್ಯೂಟಿನೇ ಅಂತ ಹೇಳ್ಕೊಟ್ಟಿರ್ಬೇಕು. ಅಲ್ಲಿ ಬಂದುಬಿಟ್ಟಿರ್ಬೇಕು, ಅವರ ರಕ್ತಗತವಾಗಿಬಿಟ್ಟಿರ್ಬೇಕು. ನಮ್ಮಲ್ಲಿ ರಕ್ತಗತವಾಗಿರೋದು ಯಾವುದು ಗೊತ್ತಾ? ಭಿನ್ನ ಭೇದ.
ಹಾಂ ಹಾಂ
ಭಿನ್ನ ಭೇದ ಮಾಡಿ ಅಂತ ಹೇಳಿ ನಮ್ಮ ಎಲ್ಲದರೊಳಗಡೆನಲ್ಲೂ ನಾವು ಹುಟ್ಟುತ್ತಲೇ ಭಿನ್ನ ಭೇದ ಶುರುವಾಗಿರುತ್ತೆ. ಅದನ್ನು ನೇಚರಿಗೆ ಕರ್ಕೊಂಡು ಹೋಗೋಂಥ ಕೆಲಸನ ಎಜುಕೇಷನ್ ಮಾಡಬೇಕು.
Okay.
Nature, back to the nature. ನಾವು ಮನುಷ್ಯರು ಸಿಕ್ಕಾಪಟ್ಟೆ ಮನುಷ್ಯರಾಗ್ತಾ ಬಂದಿದ್ದೀವಿ. ಹೆಚ್ಚು ಕಡಿಮೆ ಹತ್ತು ಸಾವಿರ ವರ್ಷಗಳ ಚರಿತ್ರೆ ಇದೆ ಮನುಷ್ಯರ ನಾಗರಿಕತೆ ಮತ್ತು ಸಂಸ್ಕೃತಿ ಚರಿತ್ರೆ ಹತ್ತು ಸಾವಿರ ವರ್ಷದಿಂದ. ಅದಕ್ಕಿಂತ ಹೋದರೆ ನಿಧಾನಕ್ಕೆ ಪ್ರಕೃತಿಗೆ ಹೋಗ್ತಾ ಇರೋವಂಥದ್ದು ಕಾಣುತ್ತೆ. ಹುಲ್ಲಿನ ಗರಿಯ ಇದು ಮನೆ ಅಥವಾ ನೆಲ ಮಣ್ಣಿನ ಮನೆ ಅಥವಾ ಸಗಣಿಯ ಇದು ಈ ಥರದ್ದೊಂದು ಏನು ಗುಡಿಸಲು ಈ ಥರದ್ದು ಹೋಗುತ್ತೆ. ಆ ನಂತರದ ಅವಧಿ ಒಳಗಡೆನಲ್ಲಿ ಆ ಮನುಷ್ಯರು ಸಿಕ್ಕಾಪಟ್ಟೆ ಬೌದ್ಧಿಕ ಇದಕ್ಕೆ ತಲೆ ಕೆಡಿಸ್ಕೊಂಡು ಕೆಡಿಸ್ಕೊಂಡು ಮನುಷ್ಯರು ಈಗ ಕೇಡಾಳರಾಗಿದ್ದಾರೆ. ಕೇಡಾಳರಾಗಿರೋರನ್ನ ಮತ್ತೆ ಪ್ರಕೃತಿಗೆ ಹಿಂದಿರುಗಿಸೋದಕ್ಕೆ ನಿಮ್ಗೆ ಎಜುಕೇಷನ್ ಬೇಕು, ಧರ್ಮ ಬೇಕು, ಸಾಮಾಜಿಕತೆ ಬೇಕು, ಸೋ ಸೋಷಲೈಸೇಷನ್ ಅಂತೀವಲ್ಲ ಅದು ಬೇಕು.
ಹ್ಞೂ ಹ್ಞೂ
ಇಲ್ಲಪ್ಪ ನೀನು ಸಮುದಾಯದ ಕೂಸು ಕಣೆಯ, ನೀನು ನೀನು ರಕ್ಷಣೆ ಇಲ್ದಲೆ ನೀನು ಬದುಕೋಕ್ಕಾಗಲ್ಲ, ನೀನು ಸಮಾಜಕ್ಕೆ ಏನಾರು ಮಾಡಬೇಕು, ಇದು ಹೇಳ್ಕೊಡ್ಬೇಕು.
ಹ್ಞೂ
ಏ ಪ್ರಕೃತಿ ಅನ್ನ ಕೊಟ್ಟೈತೆ ಕಣಯ್ಯ, ಮಣ್ಣೆಲ್ಲ ಕೆಡಿಸ್ಬೇಡ, ಹೆಂಗೇನ್ರಂಗೆ ನೀರು ಅರಡಿಬೇಡ, ಏ ಹೆಂಗೇನ್ರಂಗೆ ನೀನು ಬೆಂಕಿ ಇಡಬೇಡ, ಇದು ಪ್ರಕೃತಿ ನೋಡು ಅನ್ನ ಕೊಟ್ಟೈತೆ ಇದು ಅಂತ ಅಲ್ಲಿ ವಾಪಸ್ ಕರ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲ,
ಅಂದರೆ ಇದು ಸಣ್ಣ ಸಣ್ಣ ವಿಷಯ ಅಲ್ಲ ಇದು,
ಭಾಳ ಇದು ಇದನ್ನು ಸಣ್ಣ ಸಣ್ಣ ನಾನು ಸಣ್ಣ ವಿಷಯವೇ ದೊಡ್ಡದು ಅಂತ ನನಗೆ ನನಗೆ ಸಣ್ಣ ನನಗೆ ಚಿಕ್ಕದು ನೀವೇನಾರ ಒಂದು ಪುಟ್ಟದೇನೋ ಕೆಲಸ ಮಾಡ್ತಿದ್ರ ನನಗೆ ಅದು ಗ್ಲೋಬಲ್ ಲೆವೆಲ್ಲು.
ಅದೇ ಅದೇ
ನಾನು ಒಂದು ಸಭೆ ಮಾಡ್ತಿದ್ರ, ನೀವು ಒಂದು ಚಿಕ್ಕದೊಂದು ಮೀನಿಂಗ್ಫುಲ್ ಆಗಿರೋದು ನಿಮ್ಮ ಊರಲ್ಲಿ ಒಂದು ಸಭೆ ಮಾಡ್ತೀರ, I call it as a international summit, international ಸಭೆ. ಯಾರು ಹೇಳ್ತಾರೆ ರೀ ನಿಮ್ದು ಯಾವನ ಬೆಂಗಳೂರಲ್ಲಿ ಮಾಡಿಬಿಟ್ರೆ ಹೈದರಾಬಾದ್, ನಾನು ಯಾಕೆ ಊರಲ್ಲಿ ಇದ್ದೀನಿ ಬಿಳಿಗೆರೆನಲ್ಲಿ? ನನಗೆ ನನಗಿದು ಮುಖ್ಯ ಅಂತ ಅನಿಸಿದೆ, ನನಗಿದು ಅಮುಖ್ಯ ಅಂತ ಅನಿಸಿಲ್ಲ. ನನಗೆ ಎಲ್ಲದೂ ಮುಖ್ಯ. ನನಗೆ ಕುವೆಂಪು ಹೇಳೋ ಮಾತನ್ನು ನಾನು ಯಾವಾಗಲೂ ನನ್ನೊಳಗಡೆನಲ್ಲಿ ನಾನು ಯಾವುದೂ ಮುಖ್ಯವಲ್ಲ, ಯಾವುದೂ ಅಮುಖ್ಯವಲ್ಲ, ಯಾವುದೂ ಯಕಶ್ಚಿತವಲ್ಲ.
ಯಾವುದೋ ಮುಖ್ಯವಲ್ಲ.
ನೀರೆಲ್ಲವೂ ತೀರ್ಥ, ಎಲ್ಲರೂ ಇರಲಿ ಅದು ನೀರೆಲ್ಲವೂ ತೀರ್ಥ. ನಾವು ಇನ್ನೂ ಮುಂದಕ್ಕೆ ಹೋಗಿ ತೀರ್ಥವೆಲ್ಲವೂ ನೀರೇ ಅಂತ ಹೇಳಿ, ನೀನು ದೇವಸ್ಥಾನದಲ್ಲಾರೂ ಕೊಡು, ಎಲ್ಲಾರು ಕೊಡು, ನೀರೆಲ್ಲವೂ ತೀರ್ಥ, ತೀರ್ಥವೆಲ್ಲವೂ ನೀರೇ, ನೀನು ತೀರ್ಥ ಕೊಟ್ಟರು ಅದು ನೀರೇ ಕಣಪ್ಪ ಅನ್ನುವಂಥದ್ದು ನಮಗೆ ಆ ಗ್ರಾಸ್ ರೂಟ್ ಲೆವೆಲ್ ಪ್ರೈಮರಿಯಿಂದ ನಮಗೆ ಬರಬೇಕು. ನೋಡೋಣ, ನಿಮಗೆ ಗಿಡ ಪ್ರಾಣಿ ಪಕ್ಷಿಗಳಂತ ಮನುಷ್ಯರು ಸಿಗ್ತಾರೆ ನಿಮಗೆ. ಈಗ ಕೇಡಾಳ ನಮಗೆ ನಮ್ಮ ಒಳಗಡೆನಲ್ಲಿ ನಾವು ನಿಧಾನ ದಿನ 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 ಕೊಚ್ಕೊಂತ ಇರಬೇಕು. ಇಲ್ಲಪ್ಪ ನಾನು ಮನುಷ್ಯ ಅಲ್ಲ, ನಾನೊಂದು ಸ್ವಲ್ಪ ಪ್ರಾಣಿ ಥರ, ಏ ನಾನೊಂದು ಸ್ವಲ್ಪ ಗಿಡದ ಥರ, ನಾನೊಂದು ಸ್ವಲ್ಪ ಮರದ ಥರ ಅಂಥೇಳಿ ನೀವು ಅಂದ್ಕೊಂತಿರ್ಬೇಕು. ನಿಮಗೆ ಖುಷಿ. ಇದು ಯಾರಿಗೋ ಬೇರೆಯವ್ರಿಗೆ ಖುಷಿ ಕೊಡೋ ಪ್ರಶ್ನೆ ಅಲ್ಲ, ಇದು ನಿಮಗೆ ಸಂತೋಷ ಕೊಡುತ್ತೆ. ಇದನ್ನು ರೂಸೋ ಹೇಳಿ ನಮ್ಗೆ ಹೇಳ್ಕೊಡ್ಬೇಕಾಗಿಲ್ಲ. ರೂಸೋ ಅವನು back to the nature, go back to the nature. ಎಲ್ಲ ಕೀಟ್ಸು, ವರ್ಡ್ಸ್ವರ್ತು ಇವರೆಲ್ಲರೂ, ಕುವೆಂಪು, ನಮ್ಮ ಇದು ಬುದ್ಧ, ಬಸವಣ್ಣ, ಇವರೆಲ್ಲರೂ ಏನು ಹೇಳಿ ಏನು ಹೇಳಕ್ ಟ್ರೈ ಮಾಡ್ತಾರೆ? ನನಗಿಂತ ಕಿರಿಯರಿಲ್ಲ ಅಂತ ಹೇಳಿ ಸುಮ್ ಸುಮ್ಮನೆ ಹೇಳಿದ, ನೀನು ಮುಖ್ಯ.
ಗುರು ಅವರು ಅದೇ ಹೇಳಿ ಇರಲಿ. ಈಗ ನೋಡಿ, ಅಹಂ ಬ್ರಹ್ಮಾಸ್ಮಿ ಶಂಕರಾಚಾರ್ಯ, ಅದನ್ನು ನಾನು ಭಾಳ ಪಾಸಿಟಿವ್ ಆಗಿ ತಾಂತೀನಪ್ಪ. ನಮ್ಮ ಸ್ಟೂಡೆಂಟ್ಸ್ಗೆ ನೀನು ಇಂಪಾರ್ಟೆಂಟ್ ಕಣ್ರಿ, ನನ್ನ ಸ್ಟೂಡೆಂಟ್ಸ್ಗೆ you are the ultimate, ನೀನೇ ಜಗತ್ತು. ಯಾಕೆ ಗೊತ್ತಾ? ನೀನು ಕಣ್ಣು ಮುಚ್ಕೊಂಡ್ರೆ ನಿನ್ನ ಪಾಲಿನ ಜಗತ್ತು ಸತ್ತೋಗುತ್ತೆ. So you are the world. ನಿನ್ನ ಊರು ಈ ಭೂಮಿ ದುಂಡಗಿರೋದ್ರಿಂದ ನಿನ್ನ ಊರೇ ಸೆಂಟರ್. ನೀನು ಸೆಂಟ್ರಲ್ ಇದೆಯಾ, ಎಲ್ಲೋ ಮೂಲೆಯಲ್ಲಿದೆಯಾ, ರಿಮೋಟ್ ಹಳ್ಳಿ ಇದೆ. ರಿಮೋಟ್ ಅಂತ ಯಾವ ನಾನು ಜಗಳ ಆಡ್ತೀನಿ, ಏಯ್ ಪ್ಲೀಸ್ don't say, ಮಾತಾಡಬೇಡಿ, ನಿಮಗೆ ಗೊತ್ತಿಲ್ಲ, ನಿಮಗೆ ಭೂಗೋಳವೇ ಗೊತ್ತಿಲ್ಲ, ನಿಮಗೆ ದಿಕ್ಕುಗಳಿಲ್ರಿ, ಈ ಭೂಮಿಗೆ ದಿಕ್ಕುಗಳಿಲ್ಲ, ದುಂಡಿಗಿದೆ. ಮತ್ತು ಇದು ಸೆಂಟ್ರ್, ಎಲ್ಲಿದ್ರು ಸೆಂಟ್ರೆ. ಉತ್ತರ ಧ್ರುವಕ್ಕೆ ಹೋಗಿ ಅಲ್ಲಿ ನಿಂತ್ಕೊಂಡ್ರೆ ಅದು ಸೆಂಟ್ರೇ, ದಕ್ಷಿಣ ಧ್ರುವಕ್ಕೆ ಕಂಡ್ರೆ ಅದು ಸೆಂಟ್ರೇ, ಸಮಭಾಜಕ ವೃತ್ತದ ಸೆಂಟ್ರಲ್ಲಿ ಅಲ್ಲಿ ನಿಂತ್ಕೊಂಡ್ರು ಅದೇ, ನಿಮ್ಮ ಬಿಳಿಗೆರೆಯಲ್ಲಿ ನಿಂತ್ಕೊಂಡ್ರು ಬೆಂಗಳೂರಲ್ಲಿ ನಿಂತ್ಕೊಂಡ್ರು ಸೆಂಟ್ರು. ಎಲ್ಲ ಮುಖ್ಯ ಅಂತ ಹೇಳಿ ನೀವು ನಿಮಗೆ ಏನು ಬಂದಿದೆ ನಿಮ್ಗೆ ಹೇಳ್ಕೊಡೋದಕ್ಕೆ? ನಮ್ಮಲ್ಲಿ ವೃತ್ತಿ ಗೌರವದ ಕೊರತೆ ಇದೆ, ಅದನ್ನು ಹೋಗಲಾಡಿಸ್ಬೇಕು. ಎಲ್ಲವೂ ನಾನು ಸ್ಟೂಡೆಂಟ್ಸ್ ಹೇಳ್ತಿದ್ದೆ, ನೀವು ಡಿಗ್ರಿ ಆಗಿ ಈಚೆ ಕಡೆಗೆ ಹೋದರೆ ನಿರುದ್ಯೋಗಿಂತ ಹೋಗ್ಕೊಡ್ದು. ಇಪ್ಪತ್ತೈದು ಥರದ ಉದ್ಯೋಗ ಉದ್ಯೋಗಗಳನ್ನು ನಾನು ಮಾಡೋಕ್ಕೆ ಸಿದ್ಧ ಇದ್ದೀನಿ, ಇಪ್ಪತ್ತೈದು ಥರದ್ದು. ಅದ್ರ ಜೊತೆಲಿ ಕಾಂಪಿಟೇಟಿವ್ ಎಕ್ಸಾಮು ಮಾಡ್ತೀನಿ, ಎಸ್ ಡಿ ಎನೂ ಬರಿತೀನಿ, ಎಫ್ ಡಿ ಎನೂ ಬರಿತೀನಿ, ತ ಲಾ ಮಾಡ್ತೀನಿ, ಮಾಸ್ಟರ್ ಡಿಗ್ರಿ ಮಾಡ್ತೀನಿ, ಎಫ್ ಡಿ ಎ, ತಹಸೀಲ್ದಾರ್, ಮತ್ತೊಂದು ಯಾವ ಕಾಂಪಿಟೇಟಿವ್ ಎಕ್ಸಾಮ್ಗಳು ಏನೇನಿದಾವೆ ಅವೆಲ್ಲ ಅದನ್ನು ಮಾಡ್ತೀನಿ. ಇನ್ನಿತರ ಇಪ್ಪತ್ತೈದು ಉದ್ಯೋಗಗಳನ್ನ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಅಂದರೆ ವೃತ್ತಿ ಗೌರವವನ್ನು ನಾವು ಕೂಡ ಮಾಡಿಲ್ಲ. ಇದು ಗ್ರೇಟು, ಇದು ಮೇಲು ಕೀಳು ಅನ್ನುವಂಥದ್ದನ್ನು ನಾವು ಬೆಳೆಸ್ಬಿಟ್ಟಿದ್ದೀವಿ.
ತಾರತಮ್ಯ
ಆಮೇಲೆ ತಾರತಮ್ಯ ಮಾಡಿದ್ದೀವಿ ಮತ್ತು ದುಡ್ಡು ಹಂಗೆ ಕೊಡ್ತಿದ್ದೀವಿ. ಎ ಗ್ರೇಡಿಗೆ ಬೇರೆ ಬೇರೆ ಲೆವೆಲ್ಲು, ಅವ್ರಿಗೆ ಹೊಟ್ಟೆ ಬೇರೆ ಇರುತ್ತಾ?
ಏನಿಲ್ಲ,
ಹೊಟ್ಟೆ ಬೇರೆ ಇರುತ್ತೆ ರೀ. ಇದು ಏನಿದು, ಯಾವ ನೆಲೆ ಇದು, ಇದು ಯಾರ ಕಾಲದ್ದಿದು? ಇದು ಬ್ರಿಟಿಷ್ ಪ್ರಭುತ್ವದ ಕೊಡುಗೆ, ಇದು ಪುರೋಹಿತಶಾಹಿ ವ್ಯವಸ್ಥೆಯ ವರ್ಣಾಶ್ರಮ ವ್ಯವಸ್ಥೆಯ ಕೊಡುಗೆ.
ಓಕೆ ಓಕೆ ಓಕೆ
ವರ್ಣಾಶ್ರಮ ವ್ಯವಸ್ಥೆ ಯಾರು ಎಲ್ಲಿರಬೇಕು ಎಲ್ಲಿರಬೇಕು ಎಲ್ಲಿರಬೇಕು, ಹುಟ್ಟತಲೇ ಬಂದಿರೋದಲ್ಲ ಇದು, ಹುಟ್ಟತಲೇ ಬಂದಿರೋದಲ್ಲ. ನೀವು ಹುಟ್ಟಿ ಆದಮೇಲೆ ಬಂದಿರೋದು. ನೀವು ಹುಟ್ಟಿದ ತಕ್ಷಣ ನೀನು ಯಾರ ಮನೇಲಿ ಹುಟ್ತೀಯ ಅನ್ನೋದ್ರ ಆಧಾರದ ಮೇಲೆ ನೀನು ನಿನ್ನ ಆಹಾರ, ನಿನ್ನ ಜೀವನ ಪದ್ಧತಿ, ನೀನು ಶ್ರೀಮಂತನೋ ಬಡವನೋ ಇದು ನಿರ್ಧಾರ ಆಗುತ್ತೆ.
ಎಸ್,
ನೀನು ಎಲ್ಲೋ ಎಲ್ಲೋ ಅಂತವ ನಾನು ಏನು ಮಾಡೋಕ್ಕಾಗತ್ತೆ? ಈಗ ಹುಟ್ಟು ಯಾರಾದರೂ ಅಪ್ಲಿಕೇಶನ್ ಹಾಕಿ ಹುಟ್ಟೋಕ್ಕಾಗುತ್ತಾ?
ಏ ಖಂಡಿತ ಇಲ್ಲ.
ಆದ್ದರಿಂದ ನಾನು ಹೇಳೋದು, ನೀವು ಈ ನಮ್ಮಲ್ಲಿ ಹುಟ್ಟೇ ಒಂದು ದೊಡ್ಡ ಗುಟ್ಟು, ದೊಡ್ಡ ದುರಂತ.
ಎಸ್,
ಹುಟ್ಟಿದ ತಕ್ಷಣವೇ ಶ್ರೇಷ್ಠ ಆಗ್ತಾರೆ, ಹುಟ್ಟಿದ ತಕ್ಷಣವೇ ಕನಿಷ್ಠರಾಗ್ತಾರೆ. ಇದು ಡೆಮೊಕ್ರೆಟಿಕ್ ಸಿಸ್ಟಮಲ್ಲಿ ಆಗಂಗಿಲ್ಲ, ಆಗಂಗಿಲ್ಲ, ಆಗಬಾರ್ದು. ಡೆಮೋಕ್ರಸಿ ಅಂದ್ರೆ ಅದನ್ನೇ, ಸಮಾನತೆಯ ಪರಿಕಲ್ಪನೆಯ ದೊಡ್ಡ ತಾಯಿ ಅದು ಡೆಮೋಕ್ರಸಿ. ಆದರೆ ಅದನ್ನೇ ನಾನು ಅದನ್ನು ಹೇಳ್ಬಿಡ್ತೀನಿ. ಈಗ ಉನ್ನತ ಶಿಕ್ಷಣದ ಅಂದರೆ ಏನು, ಈ ಡೆಮೋಕ್ರಸಿಗೂ ಉನ್ನತ ಶಿಕ್ಷಣಕ್ಕೂ ಏನು ಸಂಬಂಧ, ಈ ಉನ್ನತ ಶಿಕ್ಷಣಕ್ಕೂ ಪ್ರಾಥಮಿಕ ಶಿಕ್ಷಣಕ್ಕೂ ಏನು ಸಂಬಂಧ, ಈ ಡೆಮೋಕ್ರಸಿ ಹೆಂಗೆ ಹುಟ್ಟಿತು?
ಪ್ಲೀಸ್
ಡೆಮೋಕ್ರಸಿ ಎನ್ನುವಂಥದ್ದು ಒಂದು ಫಿಲಾಸಫಿ, ಒಂದು ದೊಡ್ಡ ತತ್ವ, ಜೀವನ ತತ್ವ.
ಇದು ಬುದ್ಧನ ಕಾಲದಿಂದ ಪ್ರಯತ್ನಗಳಾಗ್ತಾ ಇದ್ದಾವೆ. ಬುದ್ಧನ ಕಾಲದಿಂದ ಎಲ್ಲದಕ್ಕಿಂತ ಮುಂಚೆ ಡೆಮಾಕ್ರಸಿಯ ಪ್ರಯೋಗಗಳು ನಡೆದಿದ್ದು ಸಿಟಿ ಸ್ಟೇಟ್ಸ್ ಅಂತ ನಗರ ರಾಜ್ಯಗಳ ಕಾರಣದಿಂದ ಅಲ್ಲಿ ಆರಂಭ ಆಗಿದೆ. ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲಿ, ಅದಕ್ಕಿಂತಲೂ ಮುಂಚೆಲೇ ಶುರುವಾಗಿದೆ.
ಎಲ್ಲಿ?
ಇಂಡಿಯಾದೊಳಗಡೆ, ಇಂಡಿಯಾದಲ್ಲಿ ಅಲ್ಲಿ ಆ ನಗರ ರಾಜ್ಯದ ಒಂದು ಸಣ್ಣ ಒಂದು ಸಣ್ಣ ಸಣ್ಣ ಗುಂಪುಗಳು, ಸ ಚಿಕ್ಕ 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 ರಾಜ್ಯಗಳಿದ್ದದ್ದು ಅವಾಗ. ಅಲ್ಲಿಯೇ ಆಯ್ಕೆ, ಇಂಡೈರೆಕ್ಟ್ ಚುನಾವಣೆ ಮತ್ತೊಂದು ಎಲ್ಲವೂ ಅದರೊಳಗಡೆ. ಅದಾದಮೇಲೆ ಗ್ರೀಸಲ್ಲಿ ಮತ್ತು ರೋಮಲ್ಲಿ ಪ್ರಯೋಗ ಪ್ರಯೋಗಗಳಾದವು. ಅಂದರೆ ಅದರ ಅರ್ಥ ಹೆಚ್ಚು ಕಡಿಮೆ ಎರಡು ಸಾವಿರದ ಆರುನೂರು ವರ್ಷಗಳಿಂದ ಮತ್ತು ಅದಕ್ಕಿಂತ ಮುಂಚಿತವಾಗಿಯೇ ಸಮಾನತೆ ಬೇಕು ಅಂತ ಕೇಳುವಂಥ ಪರಿಕಲ್ಪನೆಗಳು, ಹೋರಾಟಗಳು ಆರಂಭ ಆದವು. ಅದರಲ್ಲಿ ಬುದ್ಧನ ಹೆಸರನ್ನ ಯಾಕೆ ಜನ ಜಾಸ್ತಿ ಹೇಳ್ತಾರೆ ಅಂತಂದರೆ, ಅಥವಾ ಬಸವಣ್ಣ ಅಂತ ಮಾತೆತ್ತಿರ ಬಸವಣ್ಣ, ಬುದ್ಧ, ಅಂಬೇಡ್ಕರ್ ಬಂದ್ಬಿಡ್ತಾರೆ. ತುಂಬ ದೊಡ್ಡ ಫಿಲಾಸಫರ್ಸ್ ಅವರು, ಇಡೀ ಲೋಕವನ್ನು ಬದಲಾಯಿಸಿದಂಥವ್ರು.
ಹೌದು.
ಹಾಗಾಗಿ ನೀವೇನು ಮಾಡೋಕ್ಕಾಗೋದೇ ಅಲ್ಲ. ಅದೊಂದು ಬರೀ ವ್ಯಕ್ತಿ ಅಲ್ಲ, ಬುದ್ಧ ಅನ್ನುವಂಥದ್ದು ಒಂದು ವ್ಯಕ್ತಿ ಅಲ್ಲ, ಬಸವಣ್ಣ ಅನ್ನೋದೊಂದು ವ್ಯಕ್ತಿ ಅಲ್ಲ, ಅದೊಂದು ತತ್ವ, ಅದೊಂದು ಚಿಂತನಾ ಕ್ರಮ. ಅದನ್ನು ಕಂಟಿನ್ಯೂ ಮಾಡಿ ಅವ್ರನ್ನ ದೊಡ್ಡವ್ರನ್ನ ಮಾಡಿವ್ರೆ. ಬೇರೆ ಬೇರೆಯವರೆಲ್ಲ ಲಕ್ಷಾಂತರ ಜನ ಬಸವಣ್ಣನನ್ನು ದೊಡ್ಡವ್ರನ್ನ ಮಾಡಿರೋದು. ಬಸವಣ್ಣ ಒಬ್ಬನೇ ದೊಡ್ಡನಾಗಿಲ್ಲ, ಆ ಪ್ರವಾಹ ಇದೆಯಲ್ಲ, ಬಸವಣ್ಣನ ನಂತರ ಹರಿದ ನದಿ ಇದೆಯಲ್ಲ, ಆ ವಿಚಾರ ನದಿ, ಪ್ರೀತಿ ತತ್ವದ ನದಿ ಹರಿದು ಅದರೊಳಗಡೆಗೆ ಸಾವಿರಾರು ತೊರೆಗಳು ಸೇರ್ಕೊಂಡವೆ. ಹಂಗಾಗಿ ಬುದ್ಧ ದೊಡ್ಡನಾಗಿದ್ದಾನೆ. ಗಾಂಧಿ ದೊಡ್ಡವರಾಗಿರೋದು ಅದೇ ರೀತಿಯಲ್ಲಿ, ಅಂಬೇಡ್ಕರ್ ದೊಡ್ಡವರಾಗಿರೋದು ಅದೇ ಕಾರಣ, ಬುದ್ಧ ಅದೇ ರೀತಿಯಲ್ಲಿ ಆಗಿ ಅವರು ಈ ತತ್ವ ಏನಾರ ಇದೇನಪ್ಪ ಇದು ಹಿಂಗಿದೆಯಲ್ಲ ವ್ಯವಸ್ಥೆ, ಸ್ಪೃಶ್ಯತೆ ಇದೆ, ಜಾತಿ ಪದ್ಧತಿ ಇದೆ, ಅವರು ಎಂಥ ಅಮಾನವೀಯವಾದ ಇದನ್ನು ಅನುಭವಿಸ್ತಾ ಇದ್ದಾರೆ. ಅದನ್ನೆಲ್ಲ ಅವರೆಲ್ಲ ಹೋರಾಟಗಳು ಶುರುವಾಗಿ ಆಗಿ ಆಗಿ ಮಧ್ಯಯುಗದ ಹೊತ್ತಿಗೆ ಯುರೋಪಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆ ಥರದ ಪ್ರಯೋಗಗಳಾಗತ್ತೆ ಶುರುವಾಗ್ತದೆ. ಭಾಳ ದೊಡ್ಡ. ಆಮೇಲೆ ರಾಜರುಗಳು, ಕೆಲವು ರಾಜರುಗಳು ಒಂದು ಸ್ವಲ್ಪ ಏಯ್ ಜನಕ್ಕೆ ಒಳ್ಳೇದು ಮಾಡ್ಬೇಕಪ್ಪ, ಯುರೋಪಲ್ಲಿ ಒಂದು ಸ್ವಲ್ಪ ಶುರುವಾಯಿತು, ದಂಗೆಗಳೆಲ್ಲ ಶುರುವಾದವು, ರಾಜಪ್ರಭುತ್ವದ ವಿರುದ್ಧ ದಂಗೆಗಳು ಶುರುವಾದವು. ಹೇ ಒಳ್ಳೇದು ಮಾಡ್ದಲ್ಲಿದ್ದರೆ ಬದುಕೋಕ್ಕಾಗಲ್ಲ, ರಾಜಪ್ರಭುತ್ವ ಉಳ್ಕೊಳ್ಳೋದ ಸಾಧ್ಯತೆಗಳು ಕಡಿಮೆ ಅಂತೇಳಿ ಕೆಲವರು ಒಂದು ಬೆನವಲೆಂಟ್ ಕಿಂಗ್ಶಿಪ್ ಅಂತ ಬರುತ್ತೆ ಮಧ್ಯಯುಗದಲ್ಲಿ. ಬೆನವಲೆಂಟ್ ಕಿಂಗ್ಶಿಪ್ ಅಂದರೆ ಪ್ರಗತಿಪರ ರಾಜಪ್ರಭುತ್ವ ಅಂತ. ಪ್ರಗತಿಪರವಾಗಿ ಯೋಚನೆ ಮಾಡ್ತಾ ಇದ್ದಂತಹ ರಾಜರುಗಳು ಅಲ್ಲಿ ಪ್ರವರ್ಧಮಾನಕ್ಕೆ ಬರ್ತದೆ. ಉದಾಹರಣೆಗೆ ಹದಿನಾಲ್ಕನೇ ಲೂಯಿ, ರಶ್ ಅದು ಫ್ರಾನ್ಸಲ್ಲಿ, ಇದರಲ್ಲಿ ರಷ್ಯಾದಲ್ಲಿ ಪೀಟರ್ ಅಂತ ಹೇಳಿ ಬರ್ತಾನೆ, ಪೀಟರ್ ಅಂತೇಳಿ ಈ ಥರದ ಝಾರ್ ದೊರೆ, ಇವರೆಲ್ಲರೂ ಒಂದು ಜನರಿಗೆ ಬೇಕಾಗಿರೋಂಥ ಕೆಲವು ಸವಲತ್ತುಗಳನ್ನು ಕೊಡೋದು, ಒಂದಷ್ಟು ಅವಕಾಶಗಳನ್ನು ಕೊಡೋದು, ಒಂದಷ್ಟು ಪತ್ರಿಕೆ ಮಾಡೋದಕ್ಕೆ ಅವಕಾಶ ಕೊಡೋದು, ಒಂದಷ್ಟು ಈ ಥರದೊಂದು ವ್ಯಕ್ತಿ ಆರಂಭ ಆಯಿತು. ಅದು ದೊಡ್ಡ ಪ್ರಮಾಣದಲ್ಲಿ ಆಗಿದ್ದು ಫ್ರಾನ್ಸಲ್ಲಿ. ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಮೂರು ತತ್ವಗಳು, ಡೆಮೋಕ್ರಸಿಯ ಮೂರು ತತ್ವಗಳು ಬಹಳ ಮುಖ್ಯವಾಗಿ ಶುರುವಾಗಿದ್ದು ಫ್ರಾನ್ಸಲ್ಲಿ. ಅದಕ್ಕಿಂತ ಮುಂಚೆಲಿ ಹೇಳ್ತಾರೆ ಒಂದು ಸಾವಿರದ ಇನ್ನೂರ ಹದಿನೈದು ಆ ಡೇಟ್ ಹೇಳ್ತಾರೆ ಡೆಮಾಕ್ರಸಿಯ ಮೂಲದ ತತ್ವವನ್ನು ಇಂಗ್ಲೆಂಡಲ್ಲಿ ಮ್ಯಾಗ್ನಾ ಕಾರ್ಟಾ ಅಂತೇಳಿ ಬರುತ್ತೆ. ಮ್ಯಾಗ್ನಾ ಕಾರ್ಟಾ ಅಂತಂದರೆ ಕೆಲವು ಹಕ್ಕುಗಳನ್ನು ಜನರಿಗೆ ನೀಡುವಂಥ ಒಂದು ಟರಾವು ಮ್ಯಾಗ್ನಾ ಕಾರ್ಟಾ ಅಂತ. ಅದು ಮೂರನೇ ಶತಮಾನದಲ್ಲೇ ಬ ಹೆಚ್ಚು ಕಡಿಮೆ ಬಸವಣ್ಣನ ಹತ್ತತ್ರಲ್ಲೇ ಹತ್ತತ್ರದಲ್ಲೇ ಮ್ಯಾಗ್ನಾ ಕಾರ್ಟಾ ಅಂತೇಳಿ ಆ ಥರದ್ದು.
ಆದ್ಮೇಲೆ ಅಂದ್ರೆ ಅವರು ಕೂಡ ಇವರಿಂದ ಪ್ರಭಾವ ಆಗಿದ್ರ ಅಂತ.
ಏ ಇಲ್ಲ, ಆ ಥರ ಕಮ್ಯುನಿಕೇಷನ್ ಇರಲಿಲ್ಲ. ಏನೇ ಆಗಲಿ ಆ ಕಾಲಘಟ್ಟದಲ್ಲಿ ಅದು ಹಂಗೆ ಬೆಳ್ಕೊಂಬಂದಿರೋಂಥ ಡೆಮೋಕ್ರಸಿ. ಲಕ್ಷಾಂತರ ಜನ ಸತ್ತೋಗ್ಯವ್ರೆ ರಾಜಪ್ರಭುತ್ವದ ವಿರುದ್ಧ ಹೋರಾಟ ಮಾಡೋಕ್ಕೆ ಹೋಗಿ ಲಕ್ಷ ಲಕ್ಷ ಜನ ಸತ್ತೋಗಿದ್ದಾರೆ. ರಾಜಪ್ರಭುತ್ವದ ವಿರುದ್ಧ ದಂಗೆಗಳಾದಾಗ ಯಾವ ಮುಲಾಜು ಇಲ್ಲದೆ ರಾಜ ಹದಿನ ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ they butchered like anything. ಹುಳ ಹುಳುಗಳನ್ನು ಹೊಸಗೆ ಹಾಕ್ದಂಗೆ ಹೊಸಗೆ ಹಾಕ್ಬಿಟ್ಟವ್ರೆ. ಅದಕ್ಕೆ ಯುರೋಪು ತುಂಬ ದೊಡ್ಡ ಬೆಲೆಯನ್ನು ತೆತ್ತಿದೆ ಡೆಮೋಕ್ರಸಿ ಬರೋದಕ್ಕೆ. ಇಂಡಿಯಾ ಕೂಡ ಅಷ್ಟು ಒಂದಷ್ಟು ಮಧ್ಯಯುಗದಲ್ಲಿ ಭಕ್ತಿ ಪಂಥದ ಜನ ಎಲ್ಲಪ್ಪ ಭಿನ್ನ ಭೇದ ಮಾಡಬೇಡ್ರಪ್ಪ ಅಂತ ಹೇಳಿ ಹೇಳೋ ಅಂಥದ್ದು. ಆ ಬಸವಣ್ಣನ ಕಾಲದಲ್ಲಿ ಹನ್ನೆರಡನೇ ಶತಮಾನದಷ್ಟು ಹಿಂದೆನೆ ಏ ಇಲ್ಲ ಇದು ತಪ್ಪು, ಇದು ಇವನ ಆರವ ಇವನ ಆರವ ಅನ್ಬೇಡ, ಇವನ ಅಮ್ಮವ ಅಂತ ಅನ್ನಪ್ಪ, ಏ ನಾನು ಕೀಳು ಜಾತಿಲಿ ಹುಟ್ಟಿದಂಗೆ ಕಣಪ್ಪ, ನಾನು ಬ್ರಾಹ್ಮಣನಾಗಿ ನಾನು ಕೀಳು ಜಾತಿಲಿ ಹುಟ್ಟಿದ್ದೀನಿ ಅಂತ ಹೇಳ್ತಾನೆ. ಅದಕ್ಕಿಂತ ಪೂರ್ವದಲ್ಲಿ ಕ್ರಿಸ್ತ, ಮಹಮ್ಮದ್ ಪೈಗಂಬರರು ಇವರೆಲ್ಲರೂ ಒಂದಷ್ಟು ಮಾನವೀಯ ಇದನ್ನು ಹೇಳ್ಕೊಟ್ಟವ್ರೆ, ಏ ಇಲ್ಲ ಅಸಮಾನತೆ ತಪ್ಪು ಅಂತ ಹೇಳಿ ಹೇಳೋ ಅಂಥದ್ದು. ಇದ್ರ ಮೂಲಕ ಒಂದಷ್ಟು ಪೂರ ಅಲ್ಲ, ಒಂದಷ್ಟು ಬೆಳೀತಾ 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 ಬಂದು ಡೆಮಾಕ್ರಸಿ ಎವಾಲ್ವ್ ಆಗಿರೋಂಥದ್ದು. ಡೆಮಾಕ್ರಸಿ ಸುಮ್ಮ ಸುಮ್ಮನೆ ಎವಾಲ್ವ್ ಆಗಿ ಬಂದ್ಬಿಟ್ಟೈತೆ ನಮಗೆ ಡೆಮಾಕ್ರಸಿ ಅಂತಲ್ಲ, ಸಾವು ಲಕ್ಷಾಂತರ ಜನರ ಬಲಿದಾನದಿಂದ ಚಿಂತನೆಗಳಿಂದ ಅಲ್ಲಿ ಬಂದಿರೋವಂಥದ್ದು. ಮಧ್ಯಯುಗದಲ್ಲಿ ಭಕ್ತಿ ಚಳುವಳಿ, ಗುರುನಾನಕ್ ಥರದವರು, ತುಳಸಿದಾಸ್, ರಾಮದಾಸ್, ಈ ಥರದ ಅನೇಕ ಜನ, ಮೀರಾಬಾಯಿ, ಅಲ್ಲಿ ಹನ್ನೆರಡನೇ ಶತಮಾನದ ಯಾರ್ಯಾರು ನೀವು ಅಕ್ಕ ಅಕ್ಕಮಹಾದೇವಿಯಿಂದ ಹಿಡಿದು ಎಲ್ಲ ಕೆಳಜಾತಿಗಳ ನಾಯಕತ್ವ ಎಲ್ಲ ಬೆಳೆದಂಥದ್ದನ್ನೆಲ್ಲ ನಾವು ನೋಡ್ತೀವಿ. ಅದು ಹೆಂಗಾತದು? ಅಲ್ಲಿ ಡೆಮೋಕ್ರಸಿಯ ಬೀಜಗಳಿದ್ದಾವೆ, ಮೊಳಕೆ ಇದೆ, ಅಲ್ಲಿ ಬೆಳೆಯೋಕ್ಕೆ ಶುರುವಾಯಿತು. ಅದನ್ನು ಇಂಪ್ರೂವ್ ಮಾಡ್ತಾ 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 ಅಂತಿಮವಾಗಿ ಯುರೋಪ್ನಲ್ಲಿ ಓ ಇಲ್ಲ ಇದು ರಾಜಪ್ರಭುತ್ವವನ್ನು ಇಲ್ದಂಗೆ ಮಾಡಬೇಕು ಅಂತೇಳಿ ಹದಿನಾರನೇ ಲೂಯಿಯನ್ನು ಗಿಲೋಟಿನ್ಗೆ ಹಾಕ್ತಾರೆ. ಮೊಟ್ಟ ಮೊದಲ ಬಾರಿಗೆ ರಾಜನೊಬ್ಬನನ್ನು ಗಲ್ಲಿಗೇರಿಸ್ತಾರೆ ರಾಜಪ್ರಭುತ್ವದಲ್ಲಿ. ಅಲ್ಲೋಲ್ ಕಲ್ಲೋಲ್ ಆಗ್ಬಿಡುತ್ತೆ ಯುರೋಪ್. ಏನೇಯ ಇದು ರಾಜ ಪ್ರತ್ಯಕ್ಷ ದೇವತಾ, kingship theory of divine theory of kingship ಇತ್ತು, ರಾಜತ್ವದ ದೈವತ್ವದ ಸಿದ್ಧಾಂತ ಇತ್ತು. ರಾಜರು ಎಲ್ಲಿಂದ ಬಂದವರೇ ಅಂದರೆ ಬ್ಯಾಲಿಂದ ಬಂದವರೇ, ಸ್ವರ್ಗದಿಂದ ಬಂದವರೇ ಅಂತೇಳಿ ಹೇಳ್ತಾ ಇದ್ದಂಥ ತತ್ವ ಇತ್ತು. ನೇಣಿಗೆ ಹಾಕಿರು, ಹೆಂಗಾಗಿರ್ಬೋದು.